ಹಾಯ್ ಫ್ರೆಂಡ್ಸ್, ಎಲ್ಲರೂ ನನ್ನ ರೈತ ಬಾಂಧವರು ನಿಮ್ಮೆಲ್ಲರಿಗೆ ನಮಸ್ಕಾರ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಏನೈತಿ ನೋಡೋಣ. ಜಿಂಜರ್ ಬೆಲೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಈ ವಾರೆಲ್ಲ ಸಂತಸ ಸುದ್ದಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ. ನಾನು ಮಾರ್ಕೆಟ್ಗೆ ಬಂದಿದ್ದೀನಿ ಇವತ್ತು. ಶುಂಠಿ ರೇಟ್ ಏನಾಯ್ತಪ್ಪ ಅಂತಂದರೆ, ನೀವು ನೋಡ್ತಾ ಇರುವಂಥ ಶುಂಠಿಗೆ ಐವತ್ತೆಂಟು ಸಾವಿರ, ಅಂದರೆ ಐದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್. ಒಳ್ಳೆಯ ಮಾಹಿತಿ ಇವತ್ತು, ಒಂದು ಹೊಸ ವಿಚಾರ ಅಂತ ಅನ್ಬೋದು. ಇಂದಿನ ಮಾರುಕಟ್ಟೆಯಲ್ಲಿ ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಈ ವಾರದ ಸಂತಸದ ಸುದ್ದಿ ಅಂತ ಅನ್ಬೋದು. ಶುಂಠಿ ಆರು ಸಾವಿರಕ್ಕೆ ಬಂದಿದೆ ಅಂದರೆ ನಮ್ಮ ಹಣೆ ಬಾರ ಬಹಳ ಅದೃಷ್ಟ ಅನ್ಬೋದು. ಈ ಬೇಗ ಬೇಗ ಶುಂಠಿ ಮಾರಿಕೊಂಡು ಒಳ್ಳೆಯದೇ ಮಾರಿಕೊಂಡು ಬಿಡೋದು. ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಹೆಂಗೈತಂದರೆ ಹಸಿದವರಿಗೆ ಅನ್ನ ಕೊಟ್ಟ ಹಾಗೆ ಭಗವಂತನ ಒಂದು ಬಹಳ ಇದು ಐತಿ.
ನೀವು ನೋಡ್ತಾ ಇರುವ ಶುಂಠಿ ರೇಟು.
ಇದು ತುಂಡು ತುಂಡು ಇದ್ದಿದ್ದದ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಚೇಂಜಸ್ ಇರುತ್ತದೆ ಅದರಲ್ಲಿ. ದ ದಪ್ಪ ಸ್ವಲ್ಪ ಫ್ರೆಶ್ ಇದ್ದಿದ್ದು ರೇಟ್ ಹೆಚ್ಚಿಗೆ, ಅದರಲ್ಲಿ ಸ್ವಲ್ಪ ಮಣ್ಣು ಕಪ್ಪು ಆಗ ಇದು ಇದ್ದಿದ್ದು ಸ್ವಲ್ಪ ಕಮ್ಮಿ ಈ ರೀತಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು, ಟಾಪ್ ರೇಟ್ ಅಂತ ಅನ್ಬೋದು. ಒಳ್ಳೆಯ ರೇಟು ಇವತ್ತಿನ. ಸ್ವಲ್ಪ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಹೆಂಗೈತಿ ನೋಡಿ. ಇಂದಿನ ಮಾರುಕಟ್ಟೆಯಲ್ಲಿ ನಾನು ಹೋಗಿದ್ದೆ, ಭಾಳ ಖುಷಿ ಆಯಿತು.
ನೀವು ನೋಡ್ತಾ ಇರುವ ಶುಂಠಿ ರೇಟು.
ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ನಮ್ಮ ಮಾರ್ಕೆಟ್ ಮಾರಾಟ ಮಾಡೋರು ನಮ್ಮ ಜೊತೆಗೆ ಇದ್ದಾರೆ. ಹಿಮಾಚಲ ಶುಂಠಿ ನೋಡೋದಾದರೆ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಐದುನೂರು ತನಕ ಇದೆ. ನೂರು ಕೆ ಜಿಗೆ ಐದು ಸಾವಿರದ ನಾನ್ನೂರು ರೂಪಾಯಿಯಿಂದ ಐದು ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ತನಕ ಇದೆ ಹಿಮಾಚಲ ಜಿಂಜರ್ ರೇಟು. ಹಳೆ ಶುಂಠಿ ರೇಟು ಇವತ್ತಿನ ಈ ರೇಟ್ ಆಗಿದೆ ಇಂದಿನ ಮಾರುಕಟ್ಟೆಯಲ್ಲಿ. ಮೊದಲೇ ಎಲ್ಲಿ ರೀ ಎರಡು ಸಾವಿರ ರೂಪಾಯಿ, ಒಂದು ಸಾವಿರದ ಐದುನೂರು ಈ ರೀತಿ ರೇಟ್ ಇತ್ತು. ರೆಗೋಡಿ ಜಿಂಜರಿ ನೋಡೋಣ ಬನ್ನಿ. ಆರು ಅರವತ್ತು ಕೆ ಜಿಗೆ ಮೂರು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಮತ್ತು ಅದೇ ಒಂದು ಒಂದು ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಐದು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಐದು ಸಾವಿರ ರೂಪಾಯಿ ಇದೆ, ಐದು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರುತ್ತದೆ. ಸುಮ್ಮನೆ ಶಾರ್ಟ್ಕಟ್ದಾಗ ನಾನು ಅಪ್ಲೋಡ್ ಮಾಡಿದ್ದೀನಿ.
ನೀವು ನೋಡ್ತಾ ಇರುವ ಶುಂಠಿ ರೇಟನ್ನು.
ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ರಾಮನಗರದಲ್ಲಿ ನೋಡೋದಾದರೆ ಅರವತ್ತು ಕೆ ಜಿಗೆ ಎರಡು ಸಾವಿರದ ನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರ ರೂಪಾಯಿಯಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತನಕ ಇದೆ. ನಾಲ್ಕು ಸಾವಿರದ ನೂರ ಮೂವತ್ತು ರೂಪಾಯಿ ಇದೆ, ನಾಲ್ಕು ಸಾವಿರದ ಐದುನೂರು ಐದುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.